ಬೆಂಗಳೂರಲ್ಲಿ traffic jam ಅನ್ನೋದು ಎಲ್ಲರನ್ನ ರಸ್ತೆಯಲ್ಲೇ ಲಾಕ್ ಮಾಡ್ತಿದೆ. ಅದರಲ್ಲೂ Sarjapura outer ring road traffic jam ಟೆಕ್ಕಿಗಳನ್ನ ಹೈರಾಣು ಮಾಡ್ತಿದೆ.
Outer Ring Road, Sarjapura junction, Sarjapura main ರೋಡ್ನಲ್ಲಿ ನಿತ್ಯ traffic jam ಆಗ್ತಿದ್ದು, ಈ ಮಾರ್ಗದಲ್ಲಿ ಸಂಚರಿಸುವ ಸಾರ್ವಜನಿಕರು ಹಾಗೂ ಲಕ್ಷಾಂತರ ಟೆಕ್ಕಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟಕ್ಕೂ ಸಿಲ್ಕ್ ಬೋರ್ಡ್ ಟು ಏರ್ಪೋರ್ಟ್ ಮಾರ್ಗದಲ್ಲಿ ಮೆಟ್ರೋ ಕಾಮಗಾರಿ ಆಗ್ತಿದೆ. ಬ್ಲೂ ಲೈನ್ ಕಾಮಗಾರಿಯಿಂದಲೇ traffic jam ಹೆಚ್ಚಾಗ್ತಿದೆ. ಅಷ್ಟೇ ಅಲ್ಲ, ರಸ್ತೆ ಗುಂಡಿಗಳಿಂದಲೂ ಸಮಸ್ಯೆ ಆಗ್ತಿದೆ. ಸರ್ಜಾಪುರದಿಂದ ವೈಟ್ ಫೀಲ್ಡ್ಗೆ ಹೋಗಲು ಎರಡೂವರೆ ಗಂಟೆ ಬೇಕು ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ.
ನಾನು ಸ್ಟಾರ್ಟ್ ಮಾಡಿದ್ದು ಜೆ ಪಿ ನಗರಿಂದ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಇಲ್ಲಿಂದ ನಾನು ಮಾರತ್ತಹಳ್ಳಿ ವೈಟ್ ಫೀಲ್ಡ್ ಆಫೀಸ್ಗೆ ಹೋಗೋದಕ್ಕೆ I T P L minimum two and half hour ಆಗುತ್ತೆ. ನಾನು ಪ ಏನೋ per month twelve to thirteen thousand diesel ಹಾಕ್ಸ್ತೀನಿ ಇಲ್ಲಿಂದ I T P L ಆಫೀಸ್ಗೆ ಹೋಗೋದಕ್ಕೆ. ಎಷ್ಟು ಕಷ್ಟ ಆಗುತ್ತೆ ನಮಗೆ ಅಂತಂದರೆ, ಈ ಟ್ರಾಫಿಕ್ ಯಾವಾಗಪ್ಪ ಕೆಲವೊಂದು ಸಲ ಅನಿಸುತ್ತೆ ನಮಗೆ ಆಫೀಸ್ಗೆ ಹೋಗ್ಬೇಕಾ ಬೇಡ ಅಂತ, ಆ ಥರ ಆಗ್ಬಿಟ್ಟಿದೆ.
ಇನ್ನು ಇದೇ ರೋಡ್ನಲ್ಲಿ ಇವತ್ತು ಎರಡು ಆಂಬ್ಯುಲೆನ್ಸ್ಗಳು ಸಿಲುಕಿಕೊಂಡು ಪರದಾಡಿದವು. ಬೆಂಗಳೂರು ಟ್ರಾಫಿಕ್ ಬಗ್ಗೆ ಮಹಿಳೆಯೊಬ್ಬರು ವಿಡಿಯೋ ಹಾಕಿ ವ್ಯಂಗ್ಯ ಮಾಡಿದ್ದಾರೆ. ನನ್ನ ಗೆಳತಿಯನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿದ್ದೆ, ಅವರು ದುಬೈ ತಲುಪಿದ್ದಾರೆ, ಆದ್ರೆ ನಾನಿನ್ನು ಟ್ರಾಫಿಕ್ನಲ್ಲೇ ಸಿಲುಕಿದ್ದೇನೆ ಅಂತ ವ್ಯಂಗ್ಯ ಮಾಡಿ ವಿಡಿಯೋ ಹಂಚಿಕೊಂಡಿದ್ದು ವೈರಲ್ ಆಗಿದೆ. ಪರ ವಿರೋಧ ಕಮೆಂಟ್ಗೂ ಕಾರಣವಾಗಿದೆ. ವಿಐಪಿಗಳ ಸಂಚಾರ ವೇಳೆ ಸೈರನ್ ಬಳಕೆ ನಿಷೇಧ. ಇನ್ನು ವಿಐಪಿಗಳ ಸಂಚಾರ ವೇಳೆ ಸೈರನ್ ಮೊಳಗುತ್ತವೆ. ಸಾರ್ವಜನಿಕರ ಸುರಕ್ಷತೆ, ಶಬ್ದ ಮಾಲಿನ್ಯ ನಿಯಂತ್ರಣ ದೃಷ್ಟಿಯಿಂದ ಇದಕ್ಕೆ ನಿಷೇಧ ಹಾಕಲಾಗಿದೆ. ವಿಐಪಿ ಸಂಚಾರ ಸಂದರ್ಭದಲ್ಲಿ ವಾಹನಗಳ ಸೈರನ್ ಬಳಸದಂತೆ D G and I G P doctor Salim ಆದೇಶ ಹೊರಡಿಸಿದ್ದಾರೆ. ಶಿವಪ್ರಸಾದ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.